ಸರಿ.
ಬಾಟಲ್ ಉಂದೆನ್ನು.
ಹಾಯ್ ಮಾತಾ ಪನ್ನೆ.
ಹಾಯ್ ಮಾತಾ, ಬಾಟಲ್ ಉಂದೆನ್ನು.
ದಾದೆಕ ಬಾಟಲ್?
ಅಂಗ್ ದಿಂಗ್ ಖಾಲಿ.
ಖಾಲಿ ಅಂಡೆ ದೂರ ಪೋಪಿ ನೀರು.
ಮೋತಿ ಚಾಕ್.
ಮೋನ್ಸ್ಟರ್ ಟ್ರಕ್ ತೂವರ್ನೆ ಕನಾರ್ನೆ ತೂವರ್ನೆ. ಹಾಯ್, ನಮಸ್ಕಾರ ಮಾತೆರೆಗ್ಲ. ಇನಿ ಫ್ರೈಡೆ ಅಂಚ ಎಂಕಲ್ ಒಂತೆ ಪಿದೈ ಪಿದಡ್ನಿ Gold Shopping. ದೂರ ಪಾರ್ಕ್ ಅಂತ ಸಾಯಿಗೆ ಪೊಕ್ಕಡೆ ಬಂದು ಪಿದಡ್ ಬದೈತೆ ಪಾರ್ಕ್ ಅಂತ. ಎಂಕಲ್ ಅಮ್ಮನ ಒಂಜಿ ಎಲ್ಲಿ Gold Shopping ಉಂಡು, ಅಂಚ ಪಿದಡ್ನಿ. ಗೊತ್ತುಜಿಗೆ ತೊನ್ವೆರ ಇಜ್ಜ ಅಂದ ಗೊತ್ತ, ಗೆತನ್ವೆರ ಇಜ್ಜ ಅಂದ್ ಗೊತ್ತುಜಿ. ಸೊ ಅರೆಗೆ ಏನಾನ ಒಂಜಿ ಬೋಡು, ಅಂಚ ಅವೇನು ಚೆಕ್ ಮಲ್ಪುಗ ಅನ್ಬೋದು. ಅಮ್ಮ ಮೀನಿಗೆ ತೊಂಡೆ ಅಂತ ತೋಜವೆ ನಿಕ್ಲೆಗ್. ಅಂಚ ಅಂಚ ಇತ್ತೆ ಪೋಯಿ ಎಂಕಲ್ನ ಮದಿಮಾಯಿ ವಿನೀತ್ನ ಪಿದಡ್ದಾತುಜಿ. ನಾನಲ್ಲ ಆಯ್ ಮೂವಿ ತಗೊಂಡು ಕುಲ್ದೇನ್ ಅತ್ತೆ ಸಾಯಿ, ಮೂವಿ ತಗೊಂಡು ಕುಲ್ದೇನ್ ಚಿಕ್ಕ ದಾದ ಇಜ್ಜಿ. ನೀರು.
ಬೀಚ್.
ಬೀಚಿಗೆ ಪೋಪಿನತ್ತು.
ಪಾರ್ಕ್.
ಶಾಪಿಂಗ್ ಪೋಪಿನ್.
ಪಾರ್ಕ್.
ಬಲೆ ಇಡೆ ಬಲೆ. ಸಾಯಿ ಬಲೆ, ಚಿಕ್ಕ ಬರ್ಪೆ. ಫಸ್ಟ್ ಗಿತ್ತೆ ಕ್ಯಾರಿ ಫೋರ್ ಬತ್ತ. ಅಜ್ಜಿನಲ್ಲ ಪುಲ್ಲಿನಲ್ಲ ಶಾಪಿಂಗ್ ಒಂದುಂಡು. ಅತ್ತಿಯ ಈರೆಗೆ ಏನ ಮೀನ್ಗೆ ತೊಂಡ್ರೆ ಬೈದಿನ, ತಿನ್ಪಿನಾಗೆ ತೊಂಡ್ರೆ ಬೈದಿನ? ಏರ್ಲ ಇಜ್ಜೇರ್. ಸಾಯಿ, ಕ್ರ್ಯಾಪ್ ತೂಲೆ. ಅಜ್ಜಿ ಪುಲ್ಲಿ ಟಾಯ್ ನಾಡೊಂದು ಪೋಂಡುಲ್ಲೆರ್. ಅಮ್ಮ, ಜ್ಯೂಸ್ ಬೋರ್ಡಾ? ಅವು ಎರಡ ಉಂಡತೆ ಸಾಯಿ ಪೂರ. ಅವು ತಿಂಡ್ರೆ ಬಲ್ಲಿಯತೆ ಸಾಯಿ, ಟೀ ತಾಯಿ ಅಪಿನತೆ.
ಲಾಲಿಪಾಪ್.
ಓಕೆ, ಜೆಲ್ಲಿಗೆ ತೊಲ್ಲೆ. It's okay, you can take jelly. ಹಾಂ, ಓಕೆ.
ಇಲ್ಲ. Hi hi. ಓ, ಅವು ಸೆಟ್ ತೊಟ್ಟೆ ಕೈ ಬಿಡ್ಲಾಗೆ ಅಮ್ಮ, ಪಾಡ್ಲಾಗೆ ಒಂಚೂರು. Hi hi hi. ನೀರು ಬರ್ತೀನಿ ನಮ್ಮ ಎಂಕಲ್ ದಾಲಗಿ ತೊಂದು ಪೋದ್ಲ Gold Shopping ಆತಜಿ. ಎಂಕಲ್ನ ಮೇಡಮ್ ಇಷ್ಟ ಆತಜಿ ಅಮ್ಮಗ ದಾಲ. ಅಂಚ ಇತ್ತೆ ಮುಲ್ಪ ಊರ್ದ ರೆಸ್ಟೋರೆಂಟ್ ಉಂಟು ಕರಾವಳಿಯಿಂದ ಅಡೆ ಬತ್ತ. ನಾನು ಪಾತೆರ್ನ ದಾಲಕ್ಕೆ ಏನು ಅಂತ ಎಂಕಲ್ನ ಸಾಯಿಲ್ಲ. ಒಂದು ಪುಳಿ ಮುಂಚಿ. ಬೊಂಡಾಸ್ ಗೀ ರೋಸ್ಟ್, ನೀರು ದೋಸೆ. ಸಾಯ್ <laughs> ದಾದಯ್ಯ ಬೆಚ್ಚನೆ.
ನೀರು ಕೊಡು.
ಹಾಯ್, ನಮಸ್ಕಾರ ಮಾತಿರೆಗ್ಲ. ಇನಿ ಈದದ ಲಾಸ್ಟ್ ದಿನದ ರಜೆ. ಅಂಚ ಎಂಕಲ್ ಬೀಚ್ ಪೋಂದುಲ್ಲ. ಬಾಕಿದ ರಜೆ ದಾಲ ಬಂದು ಇಲ್ಲಡಿತ್ತ ಮಕ್ಳಿಗೆ ಮ್ಯಾಚ್ ಇತ್ತು ನಂಚ. ಅಂಚ ಇನಿ ಲಾಸ್ಟ್ ದಿನ ತಾನಿ ದೂರ ಪೋಪಿನಿ.
ಬೀಚ್.
ಬೀಚ್ ಪೋಪಿನಿ. ಸಾಯಿ ಬೀಚ್ ಡ್ರೆಸ್ ಇಟ್ಟುಲ್ಲಿರ ಆಲ್ರೆಡಿ. ಏನಾಯ್ತು?
ಐಮನ್.
ಏನೇ?
ಐಮನ್.
ಅಂಚ ಸಲ್ಮಾನ್ ಸಿಟಿ ಪಂದ್ ಬೀಚ್ ಉಂಡು, ಅಡೆ ಪೋಂದುಲ್ಲ. ಎಂಕಲ್ ಬಯ್ಯನಾಗ ಪೋತುಜ ಆ ಬೀಚ್ಗ. ಏಪಲ ಏನ ಕಾಂಡೆ ಪೋತಿರಿ ಪಂಡ ಬ್ರೇಕ್ಫಾಸ್ಟ್ ಪಿಕ್ನಿಕ್ ಲಕ್ಕ ಅಂಚ.
ಏನು ಮಂಪುನ? ಏನು ಮಂಪುನ ಇದು?
ವೈಟ್ ಏನ ಮಲ್ಪುನು?
ಒಂದು ಐದು ಏನು ಮಂಪು?
ಏನ ಮನ್ಪುನು ಈ ರೈಟ್?
ಐದು ದೇಶ ಅಪ್ಪುನು.
ಕೀ ಹೈದು ಮಂಪನು.
ಅಂದ್.
ಫೈವ್ ಮಂಪನು.
ಸಾಯಿಗೊಂಜಿ ಕೀತ ಕ್ರೇಜಿ. ಅವು ಗಾಡಿದೆಲ್ಲ ಹಾಕೊಂಡು ಇಲ್ಲದ ಕೀ ಹೋಯ್ತಲ್ಲ ಹಾಕೊಂಡು. ಇನ್ನಿದ್ದ ದಾಯ ಪತ್ತೊಂಬ ಇದ್ದೀನಿ. ಏ ಮಿಸ್ ಮನ್ಪೆರ್ನೆ.
ಮಿಸ್ ಮಂಪನು.
ಆ.
ಮಿಸ್ ಮಂಪನು.
ಏನ ಮಲ್ಪುನು?
ಅಂತ.
ಬೀಚ್ ರೀಚ್ ಆಯ. ಓಯ್, ಬೆಚ್ಚ ಉಂಡು ಸಾಯಿ. ಸಾಯಿ, ಹಾಯ್. ವಾಟರ್ ಪೋಲೆ. ರಡ್ಡ್ ಹೀರೋಯಿನ್ ನಕ್ಲಿ ಬಲ್ತಂದು ಬರೊಂದುಲ್ಲೆರ್. ಬೀಚ್ ಬಾತು ಪಜ್ಜೆ ಪಾಡೊಂದುಲ್ಲೆ. ಅವು ಉಂತಂದ ಅಂದು ಪಜ್ಜೆ ತಡ್ ಏನಂಡ.
ಅಪ್ಪು, ನಿನ್ನ ಇದು.
ಯಾನ್ ಯಾನ್ ಮಂತಿನ ಫ್ರೂಟ್ ಸಲಾಡ್ ವಿಡಿಯೋ ತೋಜು ನೆಜ್ಜಿ ಮಾರ್ರೆ. ಎಂಕಲ್ ನಾ ಬೀಚ್ ಪೂರ ಗೊಬ್ಬದಾಂಡ ಏನ ಏನ ಎಡಿಟ್ ಮಲ್ಪುನು ಅವ ಇತ್ತೆ. ಹಾ, ಪೂರ ಔಟ್ ಔಟ್ ಪೂರ.
ಬನ್ನಿ ಚೈತ್ರ.